ವರ್ಷ 2025 ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ 2025ರ ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ. ಜನವರಿ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಜನ್ಮಶನಿಯಿಂದಾಗಿ ಆರ್ಥಿಕ ಮುಗ್ಗಟ್ಟು ಸಾಕಷ್ಟು ಕಾಡುತ್ತೆ. ಈಗಲೂ ಸಹ ನೀವು ಹಣದ ತೊಂದರೆಯಲ್ಲೇ ಇರ್ತೀರಾ. ಆದರೆ ಏನೋ ಹತ್ತಕ್ಕೆ ಸುಧಾರಿಸ್ಕೊಂಡು ಹೋಗ್ತಾ ಇರ್ತೀರಾ ಅಂದ್ಕೊಂಡ್ರೆ ಜನವರಿ ತಿಂಗಳಲ್ಲಿ ನೀವು ಎಣಿಕೆಗೆ ನಿಲುಕಲಾರದಷ್ಟು ಹಣದ ಮುಗ್ಗಟ್ಟಿಗೆ ಒಳಗಾಗ್ತೀರಾ. ಹಣದ ಅವಶ್ಯಕತೆ ನಿಮ್ಗೆ ಅಷ್ಟು ಕಂಡು ಬರುತ್ತೆ. ಆದರೆ ಯಾವ ಥರದ ಸಂಪಾದನೆಯೂ ಸಹ ನಿಮಗೆ ಇರೋದಿಲ್ಲ. ಇಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಶನಿ ನಿಮಗೆ ತಂದಿಡ್ತಾ ಇದ್ದಾನೆ. ಬಹಳ ಎಚ್ಚರ ಇರಬೇಕು. ಹಣಕಾಸನ್ನು ಅಲ್ಪ ಸ್ವಲ್ಪ ಆದರೂ ಉಳಿಸ್ಕೊಂಡು ಇರೋದ್ರಿಂದ ನಿಮಗೆ ಕಷ್ಟ ಕಾಲದಲ್ಲಿ ಅದು ಸಹಾಯ ಆಗುತ್ತೆ. ಇನ್ನು ನಿಮಗೆ ಗುರುಬಲನೇ ಇಲ್ಲ. ಯಾವ ಕೆಲಸ ಕಾರ್ಯಗಳಿಗೆ ಹೋದರೂ ಸಹ ಗುರುಬಲ ಇಲ್ಲದೆ ಇರೋದ್ರಿಂದ ಯಾವ ಕೆಲಸದಲ್ಲೂ ನೀವು ಸಕ್ಸಸ್ ಅಂತ ನಿಮಗೆ ಕಾಣಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಕುಂಭರಾಶಿಯವರು ಇದು ನಿಮಗೆ ಅಭ್ಯಾಸ ಆಗೋಗಿದೆ. ಎಲ್ಲ ಥರದಲ್ಲೂ ಸಹ ಅನುಭವಿಸಿ ಅನುಭವಿಸಿ ಸಾಕಾಗಿರೋದು. ಖಂಡಿತವಾಗಿಯೂ ಸಹ ಕುಂಭರಾಶಿಯಲ್ಲಿರ್ತಕ್ಕಂತಹ ಜನರು ಬಹಳ ಬೇಸತ್ತು ಹೋಗಿದ್ದಾರೆ. ಸಾಡೆ ಸಾತಿಯಿಂದ ಆಗ್ಬೋದು, ಸಾಡೆ ಸಾತಿ ಇಲ್ದಿದ್ದಾಗಲೂ ಸಹ ಕುಂಭರಾಶಿಯವರಿಗೆ ತೊಂದರೆನೇ. ಸದಾಕಾಲ ನೋವಿನ ರಾಶಿ. ಕುಂಭರಾಶಿಯಲ್ಲಿ ಬರೀ ನೀರೇ ತುಂಬಿರುತ್ತೇನೋ, ಕಣ್ಣೀರೇ ತುಂಬಿರುತ್ತೇನೋ ಅಂತ ನಮ್ಮ ಸ್ನೇಹಿತರೆಲ್ಲ ಆಡ್ಕೊಳ್ತಾ ಇರ್ತಾರೆ ಯಾವಾಗಲೂ. ಹಾಗೆ ಬರೀ ಕಣ್ಣೀರೇ ತುಂಬಿಟ್ಕೊಂಡಿರ್ತಕ್ಕಂತಹ ಕುಂಭ ಅದು ಆಗದೇ ಇರಲಿ. ಅದರಲ್ಲಿ ಅಷ್ಟೈಶ್ವರ್ಯಗಳು, ಸಕಲ ಸೌಭಾಗ್ಯಗಳು ತುಂಬಿಕೊಂಡು ಮುಂದಿನ ದಿನಗಳು ನಿಮಗೆ ಸುಸೂತ್ರವಾಗಿ ನೆರವೇರುವ ಹಾಗಾಗಲಿ. ಸದ್ಯದಲ್ಲಿಯೇ ನಿಮ್ಮ ರಾಶಿಯಿಂದ ಶನಿದೇವರು ನಿರ್ಗಮಿಸ್ತಿರೋದ್ರಿಂದ ನಾನು ಆಶಿಸ್ತಕ್ಕಂತಹ ಎಲ್ಲ ವಿಚಾರಗಳು ನಿಮಗೆ ಲಭ್ಯ ಆಗುತ್ತೆ. ಖಂಡಿತವಾಗಿಯೂ ನೀವು ಧೈರ್ಯಗೆಡಬೇಡಿ. ಸತ್ಸಂಗ ಮಾಡಿ, ಒಳ್ಳೆಯವರ ಸಂಘವನ್ನು ಮಾಡಿ, ಕೆಟ್ಟವರು ಯಾರು ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿ. ಎಲ್ಲರೂ ನಮ್ಮವರು ಅಂತೇಳಿ ಹೇಳಿ ನಂಬಕ್ಕೆ ಹೋಗಬೇಡಿ. ಸರಿಯಾಗಿ ಕತ್ಕೊಯ್ದು ನಿಮಗೆ ತುಂಬ ತೊಂದರೆಯನ್ನು ಉಂಟು ಮಾಡ್ತಾರೆ. ಬಹಳ ಎಚ್ಚರ ಇರಬೇಕು. ಹಿತಶತ್ರುಗಳ ಕಡೆಗೆ ಬಹಳ ಎಚ್ಚರ ಇರಬೇಕು, ನೆಂಟರಿಷ್ಟರ ಕಡೆಗೆ ಎಚ್ಚರ ಇರಬೇಕು. ತುಂಬ ಸೂಕ್ಷ್ಮವಾಗಿ ಅವಲೋಕನವನ್ನು ಮಾಡೋದ್ರಿಂದ ನೀವು ಸ್ವಲ್ಪ ಕಷ್ಟಗಳಿಂದ ಪಾರಾಗ್ಬೋದು. ನಿಮಗೆ ಯಾವಾಗಲೂ ಸಾಂಸಾರಿಕ ಸುಖ ತುಂಬ ಕಡಿಮೆನೇ. ಎಷ್ಟು ಮಾಡಿದರೂ ಸಹ ಆಯ್ತಂತ ಇಲ್ಲ. ಎಲ್ಲದನ್ನೂ ಸಹ ಸಂಸಾರಕ್ಕಾಗಿ, ಸಂಸಾರದಲ್ಲಿರ್ತಕ್ಕಂತಹ ಸಂಗಾತಿಯಾಗಲಿ, ಮಕ್ಕಳಿಗಾಗಲಿ, ಕುಟುಂಬಕ್ಕಾಗಲಿ ಮಾಡಿರ್ತೀರ. ಇದೇ ಇನ್ನೂ ಸಹ ಮುಂದುವರಿತಾನೆ ಇರ್ತಕ್ಕಂಥದ್ದು. ಇವೆಲ್ಲ ಯಾವುದೂ ಸಹ ಬದಲಾಗೋದೇ ಇಲ್ಲ, ಅಷ್ಟೇ ಇರ್ತಕ್ಕಂಥದ್ದು. ಆದರೆ ನೀವು ಮನಸ್ಸನ್ನು ಹಿಡಿತದಲ್ಲಿಟ್ಕೊಂಡು ಸದಾಕಾಲ ಹನುಮಾನ್ ಚಾಲೀಸವನ್ನಾಗಲಿ, ಲಕ್ಷ್ಮೀ ಅಷ್ಟಕ ಸ್ತೋತ್ರವನ್ನಾಗಲಿ ನಿರಂತರವಾಗಿ ನೀವು ಮನಸ್ಸಿನಲ್ಲಿ ಭಜಿಸ್ತಾ ಇದ್ದಿದ್ದೇ ಹೌದಾದರೆ ಇವು ಯಾವ ಕಷ್ಟಗಳು ಸಹ ನಿಮಗೆ ತೊಂದರೆಯನ್ನು ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಇವೆಲ್ಲದರಿಂದ ನೀವು ಹೊರಗಡೆಗೆ ಬರ್ತೀರಾ. ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ, ಮನಸ್ಸನ್ನು ಸಮಾಧಾನವ ಚಿತ್ತದಿಂದ ಇಟ್ಕೊಳ್ಳಿ, ಶಾಂತತೆಯಿಂದ ಇಟ್ಕೊಳ್ಳಿ. ಮಾತಾಡುವಾಗ ಸ್ವಲ್ಪ ಸಮಾಧಾನ ಚಿತ್ತವಾಗಿ ಮಾತಾಡಿ. ರೇಗಿದ್ರೆ ಬೇರೆಯವರು ಬೇರೆದೇ ಅರ್ಥವನ್ನು ತಿಳ್ಕೊಂಡು ನಿಮಗೆ ಇನ್ನಷ್ಟು ನಿಮ್ಮ ತಲೆ ಮೇಲೆ ಗೂಬೆಯನ್ನು ಕೂರಿಸ್ತಕ್ಕಂಥ ಸಂದರ್ಭಗಳು ಹೆಚ್ಚು ಬರ್ತವೆ. ಆದ್ದರಿಂದ ಕುಂಭರಾಶಿಯವರಿಗೆ ಸ್ವಶಕ್ತಿಯೇ ನಿಮ್ಮನ್ನು ಕಾಪಾಡಿದ್ದು, ಇನ್ನು ಮುಂದೆಯೂ ಸಹ ಅದೇ ಸ್ವಶಕ್ತಿಯೇ ನಿಮ್ಮನ್ನು ಕಾಪಾಡುತ್ತೆ. ಮುಂದಿನ ವರ್ಷ ಶನಿ ನಿಮ್ಮ ರಾಶಿಯಿಂದ ನಿರ್ಗಮಿಸುವವರೆಗೂ ಸಹ ನೀವು ತುಂಬ ದೃಢಚಿತ್ತರಾಗಿರಲೇಬೇಕಾಗುತ್ತೆ. ಹೀಗಿದ್ದರೆ ನಿಮಗೆ ಅತಿಯಾದಂತಹ ಯಶಸ್ಸು ಮುಂದಿನ ದಿನಗಳಲ್ಲಿ ಲಭ್ಯ ಇದೆ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ನೀಡಬೇಕಾದಂತಹ ಅಗತ್ಯ ಇದೆ. ಶನಿಯ ಪ್ರಭಾವದಿಂದಾಗಿ ನಿಮಗೆ ಅವನು ಮಲಗಿಸಿ ಬಿಡ್ತಾನೆ. ಬೇರೆಯವರ ಅವಲಂಬನೆಯಲ್ಲಿ ನೀವು ಹೋಗಬೇಕಾದಂತಹ ಸಂದರ್ಭಗಳು ಬರಬಹುದು. ಎಚ್ಚರವಾಗಿರಿ. ಆರೋಗ್ಯವನ್ನು ತುಂಬ ರಕ್ಷಿಸ್ಕೊಂಡಿರಿ. ಬಂಧು ಮಿತ್ರರ ಜೊತೆಗೆ ಸೌಹಾರ್ದತೆಯಿಂದ ಇರೋದನ್ನು ಕಲೀರಿ. ಸ್ವಲ್ಪ ಎಡವಿ ಮಾತಾಡಿದ್ರಿ ಅಥವಾ ಸಿಟ್ಟಿನಿಂದ ಮಾತಾಡಿದ್ರಿ ಅಂತ ಹೇಳಿದರೆ ಅದು ಪುನಃ ಬೃಹದಾಕಾರವಾಗಿ ನಿಮ್ಮನ್ನೇ ಸುತ್ತಕೊಂಡು ತೊಂದರೆ ಕೊಡ್ತಕ್ಕಂಥ ಸಂದರ್ಭಗಳಿದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಕುಂಭರಾಶಿಯವರು. ನಿಮಗೆ ಯಾವಾಗಲೂ ಸಹ ಮನಸ್ಸಿನ ಮೇಲೆ ಹಿಡಿತವನ್ನು ಇಟ್ಕೊಳ್ಳೋದು ಬಹಳ ಮುಖ್ಯವಾದಂಥ ಕೆಲಸ. ಮನಸ್ಸು ಚಂಚಲವಾಗಿ ಇರುತ್ತೆ. ತುಂಬ ನೋವುಗಳನ್ನು ತಿಂದು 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 ನಿಮಗೆ ಬುದ್ಧಿ ಅನ್ನೋದು ತುಂಬ ವಿಕಲ್ಪ ಆಗುವ ಮಟ್ಟಕ್ಕೆ ಕಷ್ಟವನ್ನು ಅನುಭವಿಸಿರ್ತೀರ ನೀವು. ಆದ್ದರಿಂದ ಸ್ವಲ್ಪ ಬುದ್ಧಿ ಹತೋಟಿಯಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡ್ಕೊಳ್ಬೇಕು. ಮನಸ್ಸಿನಲ್ಲಿ ನೂರಾರು ಕ್ಲೇಶಗಳು ಕಂಡುಬರ್ತವೆ. ಬಂದಿದ್ದನ್ನು ಎದುರಿಸಿದ್ದೀರಾ. ಇದುವರೆಗೆ ಯಾವ ರೀತಿಯಲ್ಲಿ ಕೆಲಸವನ್ನು ದೃಢಚಿತ್ತದಿಂದ ಮಾಡಿ ದೃಢ ಸಂಕಲ್ಪದಿಂದ ಮಾಡಿಕೊಂಡು ಯಶಸ್ಸನ್ನು ಸಾಧಿಸಿದಿರೋ ಅದೇ ರೀತಿಯಲ್ಲಿ ಇನ್ನೂ ಸ್ವಲ್ಪ ದಿವಸ ನೀವು ಮುಂದುವರಿಲೇಬೇಕಾದಂಥ ಅವಶ್ಯಕತೆ ಇದೆ. ಬೇರೆಯವರ ಆಡೋ ಮಾತಿಗಾಗಲಿ ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ಬೇಕಾದ ಅಗತ್ಯ ಇಲ್ಲ. ಇನ್ನು ಕುಂಭರಾಶಿಯವರು ಸ್ವಭಾವತವಾಗಿ ತನ್ನ ತನ್ನ ಸ್ವಾರ್ಥವನ್ನು ಮರೆತು ತನ್ನನ್ನು ಸೇರಿದವರ, ಕುಟುಂಬದವರ, ಸಂಗಾತಿ, ಮಕ್ಕಳು, ಮರಿ ಅಂತ ಹೆಚ್ಚು ಕೆಲಸ ಮಾಡೋದು ಅದೇ ಮುಂದುವರಿಯುತ್ತೆ. ಅದನ್ನು ನೀವು ಮಾಡೇ ಇರ್ತೀರ, ಹೊಸದಾಗಿ ಹೇಳುವಂಥದ್ದು ಏನೂ ಇಲ್ಲ. ಆದರೆ ಮಾಡ್ತಕ್ಕಂತಹ ಕಾರ್ಯದಲ್ಲೇ ಎಚ್ಚರ ಇರಲಿ. ಆರೋಗ್ಯದ ಕಡೆಗೆ ಮಾತ್ರ ಮೈಯೆಲ್ಲ ಕಣ್ಣಾಗಿ ನೋಡ್ಕೊಳ್ಬೇಕಾದಂತಹ ತಿಂಗಳು ಇದು. ಮಾರ್ಚ್ ತಿಂಗಳಲ್ಲಿ ನಿಮಗೆ ಬಂಧು ಮಿತ್ರರಿಂದ ಸಾಕಷ್ಟು ವಿರೋಧಗಳು ಕಂಡುಬರುತ್ತೆ. ಅದನ್ನು ಗೌಣ ಮಾಡಬಾರ್ದು, ನೆಗ್ಲೆಕ್ಟ್ ಮಾಡಬಾರ್ದು. ಸ್ವಲ್ಪ ನೋಡಿನೂ ನೋಡದೇ ಇರುವ ರೀತಿಯಲ್ಲಿ ಮಾತನ್ನು ಕಡಿಮೆ ಮಾಡಿ ನಿಭಾಯಿಸೋದು ತುಂಬ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಹೆಚ್ಚು ಪರಿಶ್ರಮವನ್ನು ಮಾಡಿದರೆ ಮಾತ್ರ ಇಲ್ಲಿ ಯಶಸ್ಸು ಸಿಗುತ್ತೆ ಕುಂಭರಾಶಿಯ ಮಕ್ಕಳಿಗೆ. ಬುದ್ಧಿ ಕ್ಲೇಶ ಅಥವಾ ಮನಸ್ಸಿನ ಕ್ಲೇಶ, ಮನೋವ್ಯಾಕುಲತೆ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ ನಿಮಗೆ. ಹಣಕಾಸಿನ ವಿಚಾರದಲ್ಲಿ ತುಂಬ ತೊಂದರೆಗಳು ಬರ್ಬೋದು, ಎಚ್ಚರ ಇರಲಿ. ಆರೋಗ್ಯದ ಕಡೆಗೆ ತುಂಬ ಎಚ್ಚರ ಇರಲಿ. ನಂಬಿದವರು ಹಾಗೂ ಕುಟುಂಬದಲ್ಲಿರ್ತಕ್ಕಂಥ ಹಿರಿಯರು, ಸಂಗಾತಿ, ಮಕ್ಕಳು, ಮರಿ ಎಲ್ಲದರ ಕಡೆಗೂ ಸಹ ನೀವು ಹೆಚ್ಚು ನಿಗಾವನ್ನು ಸದಾಕಾಲ ವಹಿಸ್ತಾ ಇರೋದ್ರಿಂದ ನಿಮ್ಮ ಆರೋಗ್ಯದ ಕಡೆಗೆ, ನಿಮ್ಮ ದೇಹದ ಕಡೆಗೆ ನೀವು ನೋಡ್ಕೊಳ್ಳೋದೇ ಇಲ್ಲ. ಇದರ ಬಗ್ಗೆ ಸ್ವಲ್ಪ ನಿಗಾ ಇರಲಿ. ನಿಮ್ಮನ್ನೇ ನೀವು ಸುಧಾರಿಸ್ಕೊಂಡು ಆರೋಗ್ಯವಂತವಾಗಿ ಇಟ್ಕೊಳ್ಳೋಕೆ ಏನು ಬೇಕೋ ಅದನ್ನೆಲ್ಲ ಖಂಡಿತವಾಗಿಯೂ ಈ ತಿಂಗಳಲ್ಲಿ ನೀವು ಮಾಡಲೇಬೇಕಾಗುತ್ತೆ.
ಏಪ್ರಿಲ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಸಫಲತೆ ಕಂಡು ಬರ್ತಾ ಇದೆ, ಯಶಸ್ಸನ್ನು ನೀವು ಹೊಂದ್ತೀರಾ. ಎಲ್ಲಾದರೂ ವಿದೇಶಕ್ಕೆ ಹೋಗಿ ಓದಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಅವಕಾಶಗಳು ಬರುತ್ತೆ. ಹಣಕಾಸನ್ನು ಹೊಂದಿಸ್ಕೊಂಡ್ಬಿಟ್ಟು ಆಡಳಿತಾತ್ಮಕವಾದ ವಿಚಾರಗಳನ್ನೆಲ್ಲ ನೀವು ಸರಿದೂಗಿಸ್ಕೊಂಡು ವಿದೇಶಗಳಿಗೆ ಹೋಗ್ತಕ್ಕಂತಹ ಸಂದರ್ಭಗಳನ್ನು ನೀವು ಅದನ್ನು ನಿಮ್ಮದಾಗಿಸ್ಕೊಳ್ಬೋದು. ಈಗ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಹಣಕಾಸು ಸುಧಾರಣೆ ಆಗುತ್ತೆ, ಅಷ್ಟೊಂದು ಖರ್ಚು ವೆಚ್ಚಗಳು ಬರೋದಿಲ್ಲ. ಆರೋಗ್ಯ ಸಾಧಾರಣವಾಗಿರುತ್ತೆ. ಮಾಮೂಲಿಯಾಗಿ ಚಿತ್ತಚಾಂಚಲ್ಯ ಇದ್ದೇ ಇರುತ್ತೆ ನಿಮ್ಮದು. ಆ ಮನೋಕ್ಲೇಶವನ್ನು ನೀವು ನಿಗ್ರಹಿಸಿಕೊಂಡು ಹೇಗೂ ನೀವು ಆರೋಗ್ಯಕರವಾಗಿರಲಿಕ್ಕೆ ಆಸನ ಪ್ರಾಣಾಯಾಮಗಳನ್ನೆಲ್ಲ ಮಾಡ್ತೀರಲ್ವ, ಅದನ್ನು ನಿರಂತರವಾಗಿ ಮಾಡಿಕೊಂಡು ಸರಿಯಾದ ಔಷಧೋಪಚಾರಗಳನ್ನು ಬೇಕಾದರೆ ಅವಶ್ಯಕತೆ ಇದ್ದರೆ ಮಾಡ್ಕೊಂಡಿರೋದ್ರಿಂದ ನಿಮಗೆ ಏಪ್ರಿಲ್ ತಿಂಗಳು ಅಂತ ಕಷ್ಟಕರವಾದ ತಿಂಗಳಾಗಿ ಇರೋದಿಲ್ಲ, ಚೆನ್ನಾಗೇ ಇರುತ್ತೆ. ಸ್ವಲ್ಪ ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ಬೇಕು. ಇನ್ನು ಮೇ ತಿಂಗಳಲ್ಲಿ ಆರೋಗ್ಯ ಸ್ಥಿತಿ ಹಾಗೆ ಮುಂದುವರಿಯುತ್ತೆ. ಹೆಚ್ಚು ಖರ್ಚು ವೆಚ್ಚ ಬರುತ್ತೆ, ಹಣದ ಹರಿವು ಕಡಿಮೆ ಆಗುತ್ತೆ, ಖರ್ಚು ಹೆಚ್ಚಾಗಿ ಬರುತ್ತೆ. ಬಂಧು ಬಾಂಧವರು ನಿಮ್ಮ ವಿರುದ್ಧವಾಗಿಯೇ ಇರ್ತಾರೆ, ನಿಮಗೆ ಅಸಹಕಾರವನ್ನು ಕೊಡ್ತಾರೆ. ನೀವು ಮಾಡೋ ಒಳ್ಳೆ ಕೆಲಸಗಳಿಗೆ ಸರಿಯಾದ ಸಮಯದಲ್ಲಿ ನೋಡಿಕೊಂಡು ಕಲ್ಲು ಹಾಕ್ತಕ್ಕಂತಹ ಸಂದರ್ಭಗಳೇ ಹೆಚ್ಚು ಕಾಣ್ತಕ್ಕಂಥದ್ದು. ದೇವತಾ ಕಾರ್ಯಗಳಲ್ಲಿ ನೀವು ಮನಸ್ಸನ್ನು ತೊಡಗಿಸ್ಕೊಳ್ತೀರಾ, ದೇವತಾ ಕಾರ್ಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ. ನಿರಂತರವಾಗಿ ಲಕ್ಷ್ಮೀ ಅಷ್ಟಕ ಸ್ತೋತ್ರವನ್ನಾಗಲಿ ಆಂಜನೇಯ ಸ್ತೋತ್ರವನ್ನಾಗಲಿ ನೀವು ನಿರಂತರವಾಗಿ ಮನಸ್ಸಿನಲ್ಲಿ ಜಪಿಸ್ತಾನೆ ಇರಬೇಕು. ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ನಿರಂತರವಾಗಿ ಅದನ್ನು ಜಪಿಸ್ತಾನೆ ಇದ್ದರೆ ನಿಮಗೆ ಎಲ್ಲ ಕಷ್ಟಗಳಿಂದ ಬಿಡುಗಡೆ ಸಿಗತ್ತೆ. ಜೂನ್ ತಿಂಗಳಲ್ಲಿ ನೋಡೋದಾದರೆ ನಿಮಗೆ ಸ್ವಲ್ಪ ಇಲ್ಲಿ ಗುರುವಿನ ಕೃಪೆಯಿಂದಾಗಿ ಆರೋಗ್ಯ ಉತ್ತಮ ಆಗುತ್ತೆ. ಶನಿಯ ದಯೆಯಿಂದಾಗಿ ನಿಮಗೆ ಸಂಕಷ್ಟಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಬಂಧು ಮಿತ್ರರು ಸಹ ನಿಮಗೆ ಸ್ವಲ್ಪ ಸಹಕಾರವನ್ನು ಕೊಡೋದರ ಕಡೆಗೆ ಗಮನ ಕೊಡ್ತಾರೆ. ಆರೋಗ್ಯ ಉತ್ತಮವಾಗಿರುತ್ತೆ, ಸತ್ಸಂಗ ಸಿಗುತ್ತೆ ನಿಮಗೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಜ್ಜನರ ಸಹವಾಸ ಸಿಗುತ್ತೆ. ಈ ಸಜ್ಜನರ ಸಹವಾಸದಿಂದಾಗಿ ನಿಮಗೆ ಮಾನಸಿಕ ನೆಮ್ಮದಿ ದೊರೆಯುತ್ತೆ, ಸಂತೋಷ ದೊರೆಯುತ್ತೆ. ವರಮಾನದಲ್ಲಿ ಸ್ವಲ್ಪ ಹೆಚ್ಚಾಗಿ ಬಂದರೂ ಸಹ ಖರ್ಚು ಇರೋದ್ರಿಂದ ಅದನ್ನು ಲಾಭದಾಯಕ ಅಂತ ಹೇಳೋಕೆ ಆಗೋದಿಲ್ಲ. ಮಕ್ಕಳಲ್ಲಿ ಸೌಹಾರ್ದತೆ ಇರುತ್ತೆ. ಮಕ್ಕಳು ಪರಸ್ಪರ ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಇದ್ದು ಕಲಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಉತ್ತಮವಾದಂತಹ ಸಾಧನೆಯನ್ನು ಮಾಡೋ ಕಡೆ ಗಮನವನ್ನು ಕೊಡ್ತಾರೆ. ಆರೋಗ್ಯ ಸಾಧಾರಣ ಇರುತ್ತೆ. ಕೌಟುಂಬಿಕ ಸದಸ್ಯರ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂತಹ ಅಗತ್ಯ ಇರುತ್ತೆ. ಈ ತಿಂಗಳಲ್ಲಿ ನಿಮಗೆ ಒಂದಷ್ಟು ದುಡ್ಡು ನಾಲ್ಕಾರು ಕಡೆಯಿಂದ ಸ್ವಲ್ಪ ದುಡ್ಡು ಬಂದು ಸೇರ್ಕೊಳ್ತಕ್ಕಂತಹ ಸಂದರ್ಭಗಳು ಕಂಡುಬರ್ತಾ ಇದೆ. ನೀವು ಎಲ್ಲಾದರೂ ಹೋಗಬೇಕು, ವಿದೇಶಗಳಿಗೆ ಹೋಗಬೇಕು, ಯಾತ್ರಾ ಸ್ಥಳಗಳಿಗೆ ಹೋಗಬೇಕು, ದೇವಸ್ಥಾನಗಳಿಗೆ ಭೇಟಿ ಮಾಡಬೇಕು, ಅಥವಾ ದೂರದಲ್ಲಿರ್ತಕ್ಕಂತಹ ಬಂಧು ಬಳಗದವ್ರನ್ನ ನೋಡ್ಕೊಂಡು ಬರಬೇಕು ಅಂತ ಈ ರೀತಿಯಲ್ಲಿ ಪ್ರಯಾಣವನ್ನು ಏನಾದರೂ ಪ್ಲ್ಯಾನ್ ಮಾಡ್ತೀರಾ ಅಂತಾದರೆ ಈ ತಿಂಗಳಲ್ಲಿ ಅತಿ ಉತ್ತಮವಾಗಿರ್ತಕ್ಕಂತಹ ಯಶಸ್ಸು ನಿಮಗೆ ಸಿಗುತ್ತೆ. ಹಾಗೆಯೇ ನಿಮಗೆ ಉದ್ಯೋಗದಲ್ಲಿಯೂ ಸಾಕಷ್ಟು ಅವಕಾಶಗಳು ಬರ್ತವೆ, ಹೊಸ ಅವಕಾಶಗಳು ಬರ್ತವೆ. ಯಾವುದನ್ನು ತಗೊಳ್ಳಿ ಅಂತಲೇ ನಿಮಗೆ ನಿರ್ಧಾರ ಮಾಡಲಿಕ್ಕೆ ಆಗದಿದ್ದಷ್ಟು ಹೊಸ ಹೊಸ ಅವಕಾಶಗಳು ನಿಮ್ಮ ಮುಂದೆ ತೆರ್ಕೊಳ್ತವೆ. ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅತಿ ಉತ್ತಮವಾಗಿರ್ತಕ್ಕಂತಹ ಅವಕಾಶವನ್ನು ನಿಮ್ಮದಾಗಿಸ್ಕೊಂಡ್ರೆ ಉತ್ತಮವಾದಂತಹ ಜೀವನ ಹಾಗೂ ಉತ್ತಮವಾದ ಸ್ಥಾನಮಾನಗಳನ್ನು ನೀವು ಪಡೆಯೋದ್ರಲ್ಲಿ ಸಂಶಯ ಇಲ್ಲ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಲಿ. ನಿರೀಕ್ಷೆ ಮಾಡಿದಷ್ಟು ಕೌಟುಂಬಿಕ ಸೌಖ್ಯ ಇಲ್ಲದೆ ಇರ್ಬೋದು. ತಿಂಗಳಲ್ಲಿ ನೀವು ಸ್ವಲ್ಪ ಬೇರೆಯವರ ಮೇಲೆ ಯಾವುದಕ್ಕೂ ಅವಲಂಬಿತರಾಗಬಾರ್ದು. ಕೆಲಸ ಕಾರ್ಯಗಳನ್ನು ಮಾಡಿಕೊಡಿ ಅನ್ನೋದಾಗಲಿ, ಹಣಕಾಸು ಕೊಡಿ ಅನ್ನೋದಾಗಲಿ, ಇನ್ನೇನಾದರೂ ಸಹಾಯ ಮಾಡಿ ಅನ್ನೋದಾಗಲಿ, ಯಾವ ರೀತಿಯಲ್ಲಿಯೂ ಸಹ ಬೇರೆಯವರ ಮೇಲೆ ನೀವು ಅವಲಂಬಿತರಾಗಲೇಬಾರ್ದು. ಯಾಕೆ ಅಂತ ಹೇಳಿದರೆ, ಒಂದು ಸರಿ ನೀವು ಈ ತಿಂಗಳಲ್ಲೆಲ್ಲರೂ ಅವಲಂಬಿತರಾದ್ರಿ ಅಂದರೆ ಅವರು ಖಂಡಿತವಾಗಿಯೂ ನಿಮ್ಮ ತಲೆ ಮೇಲೆ ಕೂತ್ಕೊಂಡು ನಿಮ್ಮನ್ನೇ ಬಗ್ಗಿಸಿ ಹೊಡಿತಾರೆ. ಎಚ್ಚರ ಇರಲಿ. ಕುಂಭರಾಶಿಯವರು ಇದರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ಅಲ್ಪ ಸ್ವಲ್ಪ ನಿಮ್ಮದು ಧನ ವೃದ್ಧಿ ಆಗುತ್ತೆ. ನೀವು ಅಲ್ಲೋ ಇಲ್ಲೋ ಒಂದಷ್ಟು ಹೂಡಿಕೆಗಳನ್ನು ಮಾಡ್ತಿದ್ರೆ ಅದರಲ್ಲಿ ಏನೋ ಒಂದಷ್ಟು ಹಣದ ಹರಿವು ಬರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಯಾವುದೋ ಒಂದು ಬೋನಸ್ ಬರ್ತಕ್ಕಂಥದ್ದು, ಇಲ್ಲ ಇನ್ಯಾವುದೋ ಪ್ರಶಂಸಿತವಾಗಿ ಸ್ವಲ್ಪ ಹಣ ಬರ್ತಕ್ಕಂಥದ್ದು, ಇಂಥದ್ದೆಲ್ಲ ನಿಮಗೆ ಆಗುತ್ತೆ. ಮಾನಸಿಕ ಚಾಂಚಲ್ಯ ಇದ್ದೇ ಇರುತ್ತೆ, ಮನೋಕ್ಲೇಶ ಅಂತೂ ಪಕ್ಕ ಇರುತ್ತೆ. ನೀವು ಎಷ್ಟೇ ಮನೋಕ್ಲೇಶದಿಂದ ಹೊರಗೆ ಬರಬೇಕು ಅಂತ ಹೇಳಿದರೂ ಆಗೋದಿಲ್ಲ. ಆದರೆ ಅದಕ್ಕೆ ಒಂದೇ ಒಂದು ಪರಿಹಾರ ಅಂದರೆ ಹನುಮಾನ್ ಚಾಲೀಸವನ್ನು ಪಠಿಸೋದು. ಹನುಮಾನ್ ಚಾಲೀಸದಿಂದಾಗಿ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಪಠಿಸೋದ್ರಿಂದಾಗಲಿ ನಿಮಗೆ ನಿರಂತರವಾಗಿ ಬುದ್ಧಿ ಸ್ಥಿಮಿತದಲ್ಲಿರುತ್ತೆ, ಆರೋಗ್ಯ ಸ್ಥಿಮಿತದಲ್ಲಿರುತ್ತೆ, ಮನೋಕ್ಲೇಶವೂ ಸಹ ದೂರ ಆಗಿ ದೈವಾನುಗ್ರಹ ನಿಮಗೆ ಆಗುತ್ತೆ. ಕೆಲಸದಲ್ಲಿ ನೆಮ್ಮದಿ ಇರೋದೇ ಇಲ್ಲ ನಿಮಗೆ. ಏನು ಮಾಡಿದರೂ ಸಹ ಥೋ ಅದೇನೋ ಆಯಿತು, ಥೋ ಇದೇನಾಯಿತು ಅನ್ನೋದಾಗಲಿ ಎಲ್ಲ ಒಂಥರ ಅಪಯಶಸ್ಸು. ಚೆನ್ನಾಗಿ ಕೆಲಸ ಮಾಡಿರ್ತೀರ, ಆದರೂ ಸಹ ಮೇಲಾಧಿಕಾರಿಗಳು ಯಾಕೋ ಮುಖ ಸಿಂಡರ್ಸ್ಕೊಂಡು ನಿಮಗೆ ಮುಖಕ್ಕೆ ಹೊಡೆದಂಗೆ ಏನೋ ಹೇಳಿ ಹೋಗ್ತಾರೆ. ಈ ರೀತಿಯಲ್ಲಿ ನೆಮ್ಮದಿ ಅಂತ ಅಂತೂ ಇರೋದಿಲ್ಲ. ಹಾಗಂತ ನಾವು ಕೆಲಸ ಮಾಡದೇ ಇರಲಿಕ್ಕಾಗಲ್ಲ. ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ನಿಶ್ಚಿಂತೆಯಿಂದ ಸರಿಯಾಗಿ ಮಾಡಲೇಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಒಂದು ಉತ್ತಮವಾದಂತಹ ಅವಕಾಶ ಬರ್ತಾ ಇದೆ. ನಿಮಗೆ ನಿಜವಾಗಿಯೂ ವೃತ್ತಿಯಲ್ಲಿ ಕಿರಿಕಿರಿ ಆಗ್ತಿದೆ, ನೀವು ಮಾಡ್ತಕ್ಕಂತಹ ಸ್ಥಳದಲ್ಲಿ ತುಂಬ ಕಿರಿಕಿರಿ ಇದೆ ಅಂತಾದರೆ ಈ ತಿಂಗಳಲ್ಲಿ ನೀವು ಗಟ್ಟಿ ಮನಸ್ಸು ಮಾಡಿಬಿಟ್ಟು ನಿಮ್ಮ ಸ್ಥಾನ ಪಲ್ಲಟವನ್ನು ಮಾಡ್ಕೊಂಡು ಬಿಡ್ಬೋದು. ಒಂದೇ ನೀವು ವರ್ಗಾವಣೆ ಇತ್ಯಾದಿಗಳನ್ನು ತಗೊಳ್ಬೋದು, ಇಲ್ಲವೇ ಆ ಕೆಲಸವನ್ನೇ ಬಿಟ್ಟು ಹೊಸ ವೃತ್ತಿಯನ್ನೇ ಅವಲಂಬಿಸಲಿಕ್ಕೆ ಅತಿ ಒಳ್ಳೆಯದಾದಂತಹ ತಿಂಗಳು ಸೆಪ್ಟೆಂಬರು. ಆದ್ದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಂಡು ನಿಮ್ಮ ಪರಿಸ್ಥಿತಿ ಹೇಗಿದೆ, ನೀವು ಅಲ್ಲೇ ಮುಂದುವರಿತೀರೋ ಇಲ್ಲ ಬೇರೆಯನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಬಯಸ್ತೀರೋ ಹಾಗೆ ನೀವು ತೀರ್ಮಾನವನ್ನು ತಗೊಳ್ಳೋದ್ರಿಂದ ನಿಮಗೆ ಉತ್ತಮವಾದಂತಹ ಪ್ರಗತಿ ಈ ತಿಂಗಳಲ್ಲಿ ಕಾಣ್ಬೋದು. ಇಂದಾಗಿ ನಿಮಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಶುಭ ಫಲಗಳು ಕಂಡು ಬರ್ತಾ ಇದೆ, ಪ್ರಗತಿ ಕಂಡು ಬರ್ತಾ ಇದೆ, ಯಶಸ್ಸು ಕಂಡು ಬರ್ತಾ ಇದೆ.
ಆದರೆ ನೀವು ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು ನಿಮ್ಮದೇ ಆಗಿರಲಿ. ಬೇರೆಯವರು ಏನೋ ಹೇಳಿದರು ಅಂತ ಅವ್ರ ಮಾತನ್ನು ತಗೊಂಡ್ಬಿಟ್ಟು ನೀವು ಇನ್ನೊಂದೇನೋ ಮಾಡೋಕ್ಕೆ ಹೋದರೆ ಆ ಕೆಲಸ ಎಲ್ಲ ಪಲ್ಟಿ ಹೊಡೆಯುತ್ತೆ. ಖಂಡಿತವಾಗಿಯೂ ಅದರಿಂದ ನಿಮಗೆ ತುಂಬ ತೊಂದರೆಗಳಾಗುತ್ತೆ. ಬಹಳ ಎಚ್ಚರ ಇರಬೇಕು. ಹಣಕಾಸಿನಲ್ಲಿ ಹೆಚ್ಚು ಖರ್ಚು ಮಾಡೋಕ್ಕೆ ಹೋಗ್ತೀರಾ, ಆದರೆ ಅಷ್ಟು ನಿಮಗೆ ವರಮಾನ ಇರೋದೇ ಇಲ್ಲ. ಇವುಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ನೀವು ಇರಲೇಬೇಕಾದಂತಹ ತಿಂಗಳು ಸೆಪ್ಟೆಂಬರ್. ಅಕ್ಟೋಬರ್ ತಿಂಗಳಲ್ಲಿ ನೋಡೋದಾದರೆ ನೀವು ಏನೋ ಒಂದು ಸಾಹಸ ಮಾಡೋಕ್ಕೆ ಹೋಗ್ತೀರಾ, ಏನೋ ಹೊಸದೊಂದು ಮಾಡ್ತೀನಿ, ಏನೋ ಮಾಡಿಬಿಡ್ತೀನಿ ಅತ್ಲಾಗೆ ಅಂತ ಹೋಗ್ತೀರಾ. ಆದರೆ ಖಂಡಿತವಾಗಿಯೂ ಇದರಲ್ಲಿ ಯಶಸ್ಸು ಸಿಗೋದಿಲ್ಲ. ಇದರಿಂದ ಸಾಕಷ್ಟು ಧನ ನಾಶ ಆಗುತ್ತೆ. ಎಚ್ಚರ ಇರಲಿ. ಅಕ್ಟೋಬರ್ ತಿಂಗಳಲ್ಲಿ ಮರೆತೂ ಸಹ ನೀವು ಹಣಕಾಸನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ. ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಬಿಟ್ಟು ಬೇರೆ ಯಾವುದ್ರ ಕಡೆಗೂ ಸಹ ನೀವು ಧನವನ್ನು ವಿನಿಯೋಗ ಮಾಡಲಿಕ್ಕೆ ಹೋಗೋದ್ರಿಂದ ನಿಮಗೆ ಧನ ನಾಶ ಆಗುತ್ತೆ. ಮಾನಸಿಕ ದುಡುಕು ನಿಮಗೆ ಖಂಡಿತ ತೊಂದರೆ ಆಗುತ್ತೆ. ಕುಟುಂಬ ಸೌಖ್ಯ ಸಾಧಾರಣವಾಗಿರುತ್ತೆ, ಆರೋಗ್ಯ ಸಾಧಾರಣವಾಗಿರುತ್ತೆ. ಎಚ್ಚರ. ನವೆಂಬರ್ ತಿಂಗಳಲ್ಲಿ ನಿಮಗೆ ತುಂಬ ಕೋಪಗೊಳ್ತೀರ. ನೀವು ಅನಾವಶ್ಯಕವಾಗಿ ಕೋಪಗೊಂಡು ರೇಗಾಟ ಕೂಗಾಟ ಎಲ್ಲ ಮಾಡ್ತೀರಾ. ಇದನ್ನು ಖಂಡಿತವಾಗಿ ತಪ್ಪಿಸ್ಕೊಳ್ಳಿ. ಬುದ್ಧಿಪೂರ್ವಕವಾಗಿ ಇದನ್ನು ನೀವು ಖಂಡಿತವಾಗಿ ಹಿಡಿತದಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲ ಅಂದರೆ ಇದರಿಂದ ಸಾಕಷ್ಟು ಕಷ್ಟ ನಷ್ಟಗಳನ್ನು ನೀವು ಅನುಭವಿಸಬೇಕಾಗುತ್ತೆ. ಹಣಕಾಸಿನ ಭದ್ರತೆ ಹಾಗೂ ಹಿಡಿತ ಇಟ್ಕೊಳ್ಳೇಬೇಕಾಗುತ್ತೆ. ಬಂದ ಹಣವನ್ನೆಲ್ಲ ಖರ್ಚು ಮಾಡ್ತೀನಿ ಅನ್ನೋದಾಗಲಿ ಅಥವಾ ಕೈ ಬಿಚ್ಚಿ ಖರ್ಚು ಮಾಡ್ತೀನಿ ಅನ್ನೋದಾಗಲಿ ಖಂಡಿತವಾಗಿ ಮಾಡಬೇಡಿ. ಯಾಕೆ ಅಂದರೆ ತುಂಬಾ ಅಂದರೆ ತುಂಬಾ ಹಣ ಖರ್ಚಾಗ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ಬಂಧು ಮಿತ್ರರು ನಿಮ್ಗೆ ಯಾವತ್ತೂ ಒಳ್ಳೆಯದನ್ನು ಮಾಡಲೇ ಇಲ್ಲ. ಈ ತಿಂಗಳಲ್ಲೂ ಸಹ ನಿಮಗೆ ಖಂಡಿತವಾಗಿ ಒಳ್ಳೆಯದನ್ನು ಮಾಡೋದಿಲ್ಲ. ಬಹಳ ಎಚ್ಚರ ಇರಲಿ. ನಿಮ್ಮ ಚಾರಿತ್ರ್ಯವಧೆ ಮಾಡಲಿಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ. ಬಹಳ ಎಚ್ಚರಿಕೆಯಿಂದ ಕುಂಭರಾಶಿಯವರು ಇರಬೇಕು. ಉಳಿದಂತೆ ಸಾಂಸಾರಿಕ ಸುಖ ಆಗಲಿ, ಕುಟುಂಬದಲ್ಲಿನ ಸೌಖ್ಯ ಆಗಲಿ, ಗುರು ಹಿರಿಯರ ಆಶೀರ್ವಾದ ಆಗಲಿ ಮಾಮೂಲಿ ಹಾಗೆ ಇರುತ್ತೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಮಾನಸಿಕ ಹಾಗೂ ದೈಹಿಕ ಸಮತೋಲನ ಇರುತ್ತೆ. ಮಾನಸಿಕತೆಯಿಂದ ಸ್ವಲ್ಪ ಯಾವಾಗಲೂ ಸದಾಕಾಲ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಮಾನಸಿಕ ಸಮತೋಲನ ಇರುತ್ತೆ. ಯಾವಾಗಲೂ ಮಾನಸಿಕ ಕ್ಷೋಭೆಯಿಂದ ನರಳ್ತಾ ಇರ್ತಕ್ಕಂಥವ್ರು ನೀವು, ಏನಾದರೂ ಚಿಂತೆಯಿಂದ ನೋವಿನಿಂದ ಇರ್ತಕ್ಕಂಥವ್ರು, ಈ ತಿಂಗಳಲ್ಲಿ ಅದು ಸ್ವಲ್ಪ ತಿಳಿಯಾಗಿ ನಿಮಗೆ ಮಾನಸಿಕ ನೆಮ್ಮದಿ ದೊರೀತಕ್ಕಂಥದ್ದು, ಆರೋಗ್ಯದಲ್ಲಿ ಸುಧಾರಣೆ ಉಂಟಾಗಿ ಚೆನ್ನಾಗಿ ಇರ್ತೀರ ನೀವು. ದೈಹಿಕ ಸಮತೋಲನತೆ ಹಾಗೆ ದೈಹಿಕವಾದ ಬಲವೂ ಸಹ ನಿಮಗೆ ಕೂಡ್ಕೊಂಡು ಬರುತ್ತೆ. ಬಂಧು ಮಿತ್ರರ ಜೊತೆಗೆ ಸ್ವಲ್ಪ ಮಟ್ಟಿನ ಸ್ನೇಹವನ್ನು, ಗೆಳೆತನವನ್ನು, ಸೌಹಾರ್ದತೆಯನ್ನು, ಸಹಕಾರವನ್ನು ಬೆಳೆಸ್ಕೊಳ್ತೀರಾ. ಪ್ರಯಾಣದಲ್ಲಿ ಸುಖಕರವಾದಂತಹ ಅಂಶಗಳು ಇದೆ. ಎಲ್ಲಾದರೂ ಪ್ರಯಾಣ ಮಾಡಬೇಕು ಅಂದರೆ ಈ ತಿಂಗಳಲ್ಲಿ ನೀವು ಆರಾಮಾಗಿ ಹೋಗಿ ಬರ್ಬೋದು. ಕುಟುಂಬದಲ್ಲಿ ಸುಖ ಸಂತೋಷ ಇರುತ್ತೆ. ಕಲಿತಕ್ಕಂತಹ ಮಕ್ಕಳಿಗೆ ಯಶಸ್ಸು ಸಿಗುತ್ತೆ. ವಿದೇಶಗಳಲ್ಲಿ ಓದ್ತಕ್ಕಂತಹ ಅವಕಾಶಗಳು ಸಿಗುತ್ತೆ. ಹೆಚ್ಚಿನ ವ್ಯಾಸಂಗಕ್ಕಾಗಿ ಮನೆಯನ್ನು ಬಿಟ್ಟು ಬೇರೆ ಕಡೆಗೆ ತೆರಳ್ತಕ್ಕಂತಹ ಸಂದರ್ಭಗಳು ಒದಗಿ ಬರ್ಬೋದು. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಆರೋಗ್ಯ ಸಾಧಾರಣ ಇರುತ್ತೆ. ಇದಾಗಿತ್ತು 2025ರ ಕುಂಭರಾಶಿಯವರ ವರ್ಷ ಭವಿಷ್ಯ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಇತರರಿಗೆ ಶೇರ್ ಮಾಡಿ. ಇದರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ. ನಮಸ್ಕಾರ.